ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದರೆ, ಎಷ್ಟೋ ಬಾರಿ ನಮಗೆ ಮಾಂತ್ರಿಕ ಬಾಧೆಗಳಾಗಿರ್ಬೋದು ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಆಗಿರ್ಬೋದು, ಅಥವಾ ಎಷ್ಟೋ ಜನ ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಶಾಪ ಹಾಕ್ತಾರೆ. ಆದರೆ ನಾವು ಮಾಡಿರುವ ಸಮಸ್ಯೆಗಳಿಗೆ, ತೊಂದರೆಗಳಿಗೆ ಕರೆಕ್ಟಾದ ರೀತಿಯಲ್ಲಿ ಶಾಪವು ತಟ್ಟುತ್ತಾ ಅನ್ನೋದಕ್ಕೆ ನನ್ನ ಹಲವಾರು ರೀತಿಯ ವಿಧ ವಿಧವಾದಂಥ ವಿಡಿಯೋಗಳನ್ನ ಮಾಡಿದ್ದೀನಿ. ಅದನ್ನು ನೋಡಿದ್ರೆ ನಿಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ ಒಂದು. ಎರಡನೇದಾಗಿ, ಎಷ್ಟೋ ಬಾರಿ ನಮಗೆ ಮಾಂತ್ರಿಕ ಬಾಧೆಗಳು ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಅಥವಾ ಇನ್ನೊಬ್ಬರು ನಮಗೆ ಮಾಡಿ ಕಳಿಸಿರುವಂತಹ ಸಮಸ್ಯೆಗಳು ಇದ್ದಂತಹ ಸಂದರ್ಭದಲ್ಲಿ ಇನ್ನೇನು ಅಂದರೆ ಈ ತಿಂಗಳೇ ನಮಗೆ ಹೋಳಿ ಹಬ್ಬ ಬರ್ತಾ ಇದೆ, ಹದಿಮೂರು ಹದಿನಾಲ್ಕು, ಆ ದಿನದಲ್ಲೂ ಸಮೇತ ನೀವು ಮಾಡ್ಬೋದು. ಜೊತೆಗೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲೂ ಮಾಡ್ಬೋದು. ಜೊತೆಗೆ ನಮಗೆ curses ಅಂತ ಹೇಳ್ತೀವಿ. ನಮ್ಮ ಸಮಸ್ಯೆಗಳು ಅಥವಾ ನಾನೇನಾದರೂ ತೊಂದರೆ ಮಾಡಿದರೆ curses ಹಾಕಿದ್ರೆ ಮಾತ್ರ ಅದು ತಟ್ಟೋದು. ಅನ್ನೆಸೆಸರಿಯಾಗಿ ನಾವು ಹೇಳುವಂಥದ್ದು ನೀವು ಮಾಡಿ curses ಹಾಕಿದ್ರೆ ಅದು ನಮಗೆ ಯಾವುದೇ ರೀತಿಯ ಒಂದು ಇದು ಆಗಲ್ಲ. ಶಾಪಗಳು ಅಂದಾಗ ಯಾವ ಭಾವ ಹೇಗೆ ಅಂತ ಅದರ ಬಗ್ಗೆ ವಿಡಿಯೋಗಳನ್ನು ಸಮೇತ ಮಾಡಿದ್ದೀನಿ, ಅದನ್ನು ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಪ್ರಿಯ ವೀಕ್ಷಕರೇ, ಇವತ್ತು ಹೇಳ್ತಿರುವಂತಹ ಪರಿಹಾರ ಒಂದು ದೃಷ್ಟಿದೋಷ ಆಗ್ಬೋದು, ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಗೂ ಸಮೇತ ಇಂತಹ ಪರಿಹಾರಗಳನ್ನು ಮಾಡಿ. ಆದರೆ ಪದೇ ಪದೇ ಮಾಡಿ ಕಳಿಸ್ತಿರ್ಬೇಕಾದಂತಹ ಸಂದರ್ಭದಲ್ಲಿ ಮಾಡಿ. ಆದರೆ ಈಗಾಗಲೇ ನಿಮಗೆ ಪೂರ್ತಿಯಾಗಿ ಮೈ ಹಿಡಿದಿದೆ, ಅದು ನನಗೆ ಪರಿಹಾರ ಆಗಿಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಇದು ಅಷ್ಟು ಎಫೆಕ್ಟಿವ್ ಆಗಿರಲ್ಲ. ಯಾಕಂದರೆ ಇರುವಂತಹ ಸಮಸ್ಯೆಗಳನ್ನು ದೂರ ಮಾಡಿಕೊಂಡು ಆನಂತರ ಈ ಪ್ರಯೋಗಗಳನ್ನು ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ನೂರಕ್ಕೆ ನೂರು ಭಾಗ ಇದು ಪರಿ ಫಲಕಾರಿ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲಿಗೆ ನೀವೇನು ಮಾಡಬೇಕು ಅಂದರೆ, ಮೂರು ಮಣ್ಣಿನ ಪಾತ್ರೆಗಳನ್ನು, ತಪ್ಪಿದರೆ ಸಣ್ಣ ಸಣ್ಣ ಮಡಿಕೆ ಅಂತ ನಾವೇನು ಹೇಳ್ತೀವಿ ಅಂತಹ ಮಡಿಕೆಗಳನ್ನು ತಗೋಬೇಕು. ಅದಕ್ಕೆ ಒಂದು ಕೆ ಜಿ ಕೆ ಜಿ ಬೇಳೆ ಹಾಕಬೇಕು. ಒಂದು ಕೆ ಜಿ ಹಿಡಿಯುವಂತಿರಬೇಕು ಆ ಬೇಳೆ. ಅದರ ಜೊತೆಗೆ ನೀವೇನು ಮಾಡಬೇಕಾಗುತ್ತೆ ಅಂದರೆ, ಕ್ರಮವಾಗಿ ಎಂಟುನೂರು ಗ್ರಾಮು ಕಪ್ಪು ಉದ್ದು ಅಂತ ಬರುತ್ತೆ ನಮಗೆ. ನಾವು ಹೆಣ್ಮಕ್ಳು ಮೈಲಿಯಾದ ಸಮಯದಲ್ಲಿ ಫಸ್ಟ್ ಟೈಮ್ ಕೊಡ್ತಾರಲ್ಲ ಮೆಚೂರ್ಡ್ ಆದಾಗ, ಅಂಥ ಕಪ್ಪು ಉದ್ದನ್ನು ನೀವು ಬಳಸ್ಕೋಬೇಕು. ಅದರ ಜೊತೆಗೆ ಮುನ್ನೂರು ಗ್ರಾಮ್ ಕಡಲೆಬೇಳೆ ಮತ್ತು ಒಂಬೈನೂರು ಗ್ರಾಮು ಕೆಂಪು ಬೇಳೆ ಅಂತ ನಾವು ಹೇಳ್ತೀವಲ್ಲ, ಅದನ್ನು ನೀವೇನು ಮಾಡಬೇಕು, ನಿಮ್ಮ ಕುಲದೇವರ ಮುಂದೆ ಇಟ್ಕೊಂಡು ಪೂಜೆಯನ್ನು ಮಾಡಬೇಕು. ಹಾಗೇನೇ ಇನ್ನೊಂದು ಮಡಿಕೆಯಲ್ಲಿ ಐದು ಪ್ರಕಾರವಾದಂತಹ ಧಾನ್ಯಗಳನ್ನು ಇಟ್ಟು ನೀವು ಪೂಜಿಸಬೇಕು. ಇನ್ನೊಂದರಲ್ಲಿ ಒಂದು ಕಾಲು ಮೀಟ್ರ್ ಒಟ್ಟು ಇಲ್ಲಿ ಮಣ್ಣಿನ ಮಡಿಕೆ ಮೂರನ್ನು ತಗೋಬೇಕು. ಸರಿಯಾಗಿ ವಿಡಿಯೋ ಅರ್ಥ ಆಗಲಿಲ್ಲ ಅಂದರೆ ಎರಡು ಬಾರಿ ಮೂರು ಬಾರಿ ನೀವು ನೋಡಿ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಇನ್ನೊಂದರಲ್ಲಿ ಏನು ಮಾ ಇನ್ನೊಂದರಲ್ಲಿ ಏನು ಮಾಡಬೇಕು ಅಂದರೆ, ಕಾಲು ಮೀಟ್ರು ಕಪ್ಪು ಬಟ್ಟೆಯಲ್ಲಿ ಎಂಟುನೂರು ಗ್ರಾಮಷ್ಟು ನೀವು ಕಪ್ಪು ಉದ್ದು ತಗೋಬೇಕು. ಅಷ್ಟೇ ಪ್ರಮಾಣವಾಗಿರುವಂತಹ ಕಪ್ಪು ಎಳ್ಳು ಅಥವಾ ಒಂದು ಕಾಲು ಕಿಲೋ ಉಪ್ಪನ್ನು ನೀವು ತಗೋಬೇಕಾಗುತ್ತೆ. ಜೊತೆಗೆ ಅದರ ಜೊತೆಗೆ ಒಂದು ತೆಂಗಿನಕಾಯಿಯನ್ನು ಇಡಬೇಕು. ಇದು ಬಂದು ಈ ಪೂ ಸಾಮಗ್ರಿಗಳನ್ನು ನೀವು ನಿಮ್ಮ ದೇವತಾ ಕೋಣೆ ಏನಿದೆ ಆ ದೇವತಾ ಕೋಣೆಯಲ್ಲೇ ಇಡಬೇಕು. ಜೊತೆಗೆ ಇದನ್ನು ತರಬೇಕಾದ್ರೆ ಯಾವುದೇ ರೀತಿಯ ಬಾರ್ಗೇನ್ ಮಾಡೋಕೆ ಹೋಗ್ಬಿಡಿ. ಒಂದು ತೆಂಗಿನಕಾಯಿಗೆ ಇಪ್ಪತ್ತೈದು ಮೂವತ್ತು ತಗೋತಾರೆ, ಇಲ್ಲ ಅಂತ ಹೇಳಲ್ಲ. ಏ ಕಮ್ಮಿ ಕೊಡೋ ಅದೇನು ತ ಬಾರ್ಗೇನೇ ಮಾಡಬೇಡಿ ಪರಿಹಾರಕ್ಕೆ ಅಂತ ತರುವಂಥ ಪ್ರತಿ ವಿಚಾರದಲ್ಲೂ. ಹಾಗೇನೇ ನಿಮ್ಮ ಕುಲದೇವರ ಮುಂದೆ ಇಟ್ಕೊಂಡು ಅಥವಾ ನಿಮ್ಮ ಮನೆ ದೇವರ ಮುಂದೆ ಇಟ್ಟು ಅಥವಾ ಇಷ್ಟ ದೇವರ ಮುಂದೆ ಇಟ್ಟು ನೀವು ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಆನಂತರದಲ್ಲಿ ಪೂಜೆ ಅಂದರೆ ನೀವು ಯಾವುದೋ ಮಂತ್ರವನ್ನು ಪಠನೆ ಮಾಡ್ತಿದ್ದೀರಿ, ಓಂ ಶಿವಾಯ ನಮಃನೇ ಆಗಿರ್ಬೋದು ಅಥವಾ ಶಿವಾಯ ನಮಃನೇ ಆಗಿರ್ಬೋದು ಅಥವಾ ಓಂ ಶ್ರೀ ದಕ್ಷಿಣ ನಾಗಕಾಳಿಕ ರಕ್ಷ ರಕ್ಷ ಜಗನ್ಮಾತೆನೇ ಇರ್ಬೋದು ಅಥವಾ ಲಕ್ಷ್ಮೀ ಮಂತ್ರ, ಈ ಥರ ಯಾವ ಮಂತ್ರವನ್ನು ನೀವು ಪಠನೆ ಮಾಡ್ತಾ ಇದ್ರಿ ಖಂಡಿತವಾಗ್ಲೂ ಪಠನೆಯನ್ನು ಮಾಡಿ. ಜೊತೆಗೆ ನಿಮ್ಮ ಕುಲದೇವರ ಮಂತ್ರ ಪಠನೆ ಮಾಡ್ತಿದ್ರೆ ಇನ್ನೂ ಸಂತೋಷ. ಇದೆಲ್ಲವನ್ನು ನಿಮ್ಮ ಪೂಜೆಯ ಸ್ಥಳದಲ್ಲೇ ಪ್ರತ್ಯೇಕವಾಗಿ ಇಟ್ಕೊಳ್ಳಿ. ಜೊತೆಗೆ ಪೂಜೆ ಎಲ್ಲ ಮುಗಿದ ನಂತರ ಮೂರೂ ಮಡಿಕೆಗಳಿಗೆ ನಿಮ್ಮ ಅಡಿಗೆ ಮನೆಯಲ್ಲಿ ಒಂದು ಸ್ಥಾನ ನೀಡಬೇಕು. ಈಗ ಶೆಲ್ಫ್ ಇರ್ತದೆ ಅಥವಾ ಒಂದು ಕಟ್ಟೆ ಇರುತ್ತೆ, ಅದರ ಜಾಗದಲ್ಲಿ ಇಡಬೇಕಾಗುತ್ತೆ. ಪೂಜೆ ಎಲ್ಲ ಮುಗಿದ ನಂತರ ಮೂರೂ ಮಡಿಕೆಗಳನ್ನು ನಿಮ್ಮ ಅಡಿಗೆ ಮನೆ ಏನಿದೆ ಆ ಅಡಿಗೆ ಮನೆಯನ್ನು ತಗೊಂಡು ಬಂದು ಇಡಬೇಕು. ಇಲ್ಲಿ ತೆಂಗಿನಕಾಯಿಯನ್ನು ತರಬೇಡಿ, ಬಾಕಿ ಎಲ್ಲ ಪದಾರ್ಥಗಳನ್ನು ನಾನು ಏನೇನು ಹೇಳಿದೆ ಅದೆಲ್ಲವನ್ನು ನೀವು ಹಾಕಿ ಇಡಬೇಕು. ಉಳಿದ ಪದಾರ್ಥಗಳನ್ನು ಕಪ್ಪು ಬಟ್ಟೆಯಲ್ಲಿ ಹಾಕಿ ಒಂದು ಗಂಟನ್ನು ಒಂದು ಪೋಟ್ಲೆ ಥರ ನೀವು ಮಾಡಬೇಕಾಗುತ್ತೆ. ಯಾವುದಾದರೂ ಅರಳಿ ಮರದ ವೃತ್ತಕ್ಕೆ ಹೋ ಅಂದರೆ ಅರಳಿ ಮರಕ್ಕಾದರೂ ಹೋಗ್ಬೋದು, ಅಥವಾ ಸರ್ಕಲ್ಸ್ ಅಂತ ಏನಿರುತ್ತೆ, ಮೂರು ಕೂಡ ದಾರಿ, ನಾಲ್ಕು ಕೂಡುವಂತಹ ದಾರಿ, ಆ ಜಾಗಕ್ಕೆ ಹೋಗ್ಬಿಟ್ಟು ನೀವು ಚೆನ್ನಾಗಿ ನಿಮಗೆ ಇಳೆಯನ್ನು ತೆಕ್ಕೋಬೇಕು. ಎಷ್ಟು ತೆಕ್ಕೋಬೇಕು, ನಿಮ್ಮ ವಯಸ್ಸು ಎಷ್ಟಿದೆ ಅಷ್ಟು ವಯಸ್ಸಿಗೆ ಸಂಬಂಧಪಟ್ಟಂಥ ಇಳೆಯನ್ನು ತೆಗೆದಾಕೊಳ್ಳಿ. ಈಗ ನನಗೆ ನಲವತ್ತ ನಾಲ್ಕು, ನಾನು ನಲವತ್ನಾಲ್ಕು ಬಾರಿ ಇಳೆಯನ್ನು ತೆಕ್ಕೋಬೇಕು. ನಿಮಗೊಂದು ಮೂವತ್ತು, ಮೂವತ್ತೈದು, ಐವತ್ತಿದ್ರೆ ಐವತ್ತು ಬಾರಿ ಇಳೆಯನ್ನು ತೆಗೆದು ಹಾಕಿ. ಆನಂತರ ನೀವೇನು ಮಾಡಬೇಕು ಅಂದರೆ ವೃತ್ತ ಅಂತ ಏನಿದೆ ಅಥವಾ ಮೂರು ಕೂಡುವ ದಾರಿ, ನಾಲ್ಕು ಕೂಡುವಂತಹ ದಾರಿ ಏನಿದೆ ಆ ಸ್ಥಳಕ್ಕೆ ಹೋಗಿ ಆ ಒಂದು ಪಕ್ಕಕ್ಕೆ ನೀವು ಆ ಗಂಟನ್ನು ಇಟ್ಬಿಟ್ಟು ಬರಬೇಕು. ಮಧ್ಯಕ್ಕೆ ಹೋಗಿ ಒಡೆಯೋದು ಅವೆಲ್ಲ ಮಾಡೋಕ್ಕೋಗ್ಬಿಡಿ, ಆ ಗಂಟನ್ನು ಇಟ್ಟು ಬನ್ನಿ. ಹಾಗೂ ತೆಂಗಿನಕಾಯಿಯನ್ನು ನೀವು ಮನೆಯಿಂದ ಹೋಗಬೇಕಾದ್ರೆ ದೇವತಾ ಕೋಣೆಯಲ್ಲಿರುತ್ತೆ, ಅಡುಗೆ ಮನೆಯಲ್ಲಿ ಏನಿರುತ್ತೆ ಅದನ್ನು ನೀವು ಕಾಳುಗಳದ್ದು ಏನಿದೆ ಮಡಿಕೆ ಅದನ್ನೆಲ್ಲ ತಗೊಂಡು ತೆಂಗಿನಕಾಯಿನ ತಗೊಂಡೋಗಿ ಅಲ್ಲಿ ಅಂದರೆ ಪಕ್ಕದಲ್ಲಿ ನೀವು ಒಡೆದು ಬರಬೇಕು. ಬಂದು ಮನೆಗೆ ಹಿಂತಿರುಗಿ ನೀವು ಹಿಂಭಾಗ ನೋಡದೆ ಮನೆಗೆ ಬನ್ನಿ.
ಬಂದು ಆ ನಂತರ ಕೈಕಾಲು ಮುಖಗಳನ್ನು ತೊಳೆದುಕೊಳ್ಳಿ. ಇದರಿಂದ ಏನಾಗುತ್ತೆ ಅಂದರೆ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ದೃಷ್ಟಿದೋಷಗಳು ನಿವಾರಣೆ ಆಗುತ್ತೆ, ಜೊತೆಗೆ ನಿಮ್ಮ ಮನೆಯಲ್ಲಿ ದರಿದ್ರ ನಿವಾರಣೆ ಆಗುತ್ತೆ, ಆ ದೇವಿಯ ಆಶೀರ್ವಾದ ಆಗುತ್ತೆ. ಜೊತೆಗೆ ಅನ್ನಕ್ಕೆ ಕಷ್ಟ ಆಗಿದ್ರೆ ಅನ್ನ ಕಷ್ಟ ನಿವಾರಣೆ ಆಗುತ್ತೆ. ಜೊತೆಗೆ ಎಷ್ಟೋ ಜನಕ್ಕೆ ಮೇಲೆ ಮೇಲೆ ಹುಷಾರು ತಪ್ತಾ ಇದ್ರೆ ಸಮೇತ ಅದು ನಿವಾರಣೆ ಆಗುತ್ತೆ. ನಮಗೆ ಒಂದು ಶನಿ ದಶ ಇರ್ಬೋದು, ರಾಹು ದಶ ಇರ್ಬೋದು, ಅಂತಹ ಸಂದರ್ಭದಲ್ಲೂ ಸಮೇತ ಇಂತಹ ಪರಿಹಾರಗಳನ್ನು ನೀವು ಮಾಡ್ಬೋದು. ಆದರೆ ಇದು ಎಷ್ಟು ಬಾರಿ ಮಾಡಬೇಕು? ನಾನು ಹಾಕಿದ್ದೀನಿ ತಮ್ನೇಲಲ್ಲಿ, ಅಮಾವಾಸ್ಯೆಗೆ ಮಾಡಿ, ಹುಣ್ಣಿಮೆಗೆ ಮಾಡಿ, ಈಗ ನಾಳೆ ಹೋಳಿ ದಹನ ಅಂದರೆ ಹೋಳಿ ಹಬ್ಬ ಇದೆ, ಹೋಳಿ ಹಬ್ಬದ ದಿನಗಳು ಮಾಡಿ. ಆ ನಂತರದಲ್ಲಿ ನಿಮಗೆ ತುಂಬ ದೇಹ ಕಷ್ಟ ಆಗ್ತಾ ಇದೆ, ತುಂಬ ತಡ್ಕೊಳಕ್ಕಾಗ್ತಾ ಇಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲೂ ಸಮೇತ ನೀವು ಅದನ್ನು ಮಾಡ್ಬೋದು. ಯಾರು ನೀವು ಮಾಡ್ತೀರಿ, ಈಗ ಈಗ ಗಂಡ ಇದ್ದಾನೆ, ಗಂಡನಿಗಿದ್ದ ಸಮಸ್ಯೆನ ಹೆಂಡತಿ ಪರಿಹಾರ ಮಾಡಿ ಹಾಕಿ ಬಂದ ನಂತರ ಅವರಿಗೆ ಸುಸ್ತು ಸಂಕಟ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಚೆನ್ನಾಗಿ ಕೈಕಾಲು ತೊಳ್ಕೊಂಡು ಇಳೆಯನ್ನು ತೆಗೆದು ಹಾಕೋಬೇಕು. ಕಲ್ಲುಪ್ಪಿನಿಂದ ಇಳೆಯನ್ನು ತೆಗೆದು ಹಾಕೊಳ್ಳಿ. ಬರೀ ನಿಮಗೆ ನಿಮ್ಮ ಮನೆಯ ಕೇಸ್ ಮಾಡಿದಾಗ ನಿಮಗೆ ಬರೀ ಕೈ ಎಳ್ತಾ ಕಾಲು ಎಳ್ತಾ ಸುಸ್ತು ಅವೆಲ್ಲ ಆಯ್ತದೆ. ಆಗ ನಾವು ಎಷ್ಟೋ ಜನಕ್ಕೆ ಅಡ್ವೈಸ್ ಮಾಡ್ತೀವಿ, ಎಷ್ಟೋ ಜನಕ್ಕೆ ಕನ್ಸಲ್ಟೇಷನ್ ಕೊಡ್ತೀವಿ, ಎಷ್ಟೋ ಜನದ ತೆಗಿತೀವಿ. ಅಂತಹ ಸಂದರ್ಭದಲ್ಲಿ ನಮ್ಮ ಸ್ಥಿತಿ ಹೇಗಿರುತ್ತೆ ಅಂತೇಳಿ ನೀವು ಸ್ವಲ್ಪ ಯೋಚನೆ ಮಾಡಿ ಅಂತ ಹೇಳ್ತೀನಿ. ಯಾವಾಗ ಇನ್ನೊಬ್ಬರಿಗೆ ಮಾಡಿದಂತಹ ಪರಿಹಾರದ ಕರ್ಮಗಳನ್ನು ನಾವು ಸರಿಯಾಗಿ ನಿವಾರಣೆ ಮಾಡ್ಕೋಬೇಕು. ಹಾಗಾಗಿ ಇದನ್ನೆಲ್ಲ ಕೆಲವೆಲ್ಲ ಯಾರು ಓಪನ್ ಆಗಿ ಹೇಳಲ್ಲ. ಯಾರು ಪರಿಹಾರಗಳನ್ನು ಮಾಡಿ ಬಂದಿರ್ತೀರಿ, ಈ ಥರ ದೃಷ್ಟಿದೋಷ ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ, ಮಾಂತ್ರಿಕ ಬಾಧೆಗಳ ಸಮಸ್ಯೆಗಳಿದ್ದಾಗ ನೀವು ಸಮೇತ ಕೈಕಾಲು ತೊಳ್ಕೊಂಡು ಸ್ನಾನ, ಸಾಧ್ಯ ಆದರೆ ಸ್ನಾನ ಮಾಡಿ, ಕಲ್ಲುಪ್ಪು ಹಾಕ್ಕೊಂಡು ಸ್ನಾನ ಮಾಡಿ, ಇಲ್ಲದಿದ್ದರೆ ಕಲ್ಲು ಉಪ್ಪು ಹಾಕ್ಕೊಂಡು ಇಳೆಯನ್ನು ತೆಗೆದು ಆನಂತರದಲ್ಲಿ ನಿಮ್ಮ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಒಂದು ವಿಭೂತಿಯನ್ನು ಇಟ್ಟು ಒಂದು ಲೋಟ ನೀರು ಕುಡಿದು ಅಥವಾ ಹಾಲನ್ನು ಕುಡಿದು ಮಲ್ಕೊಳ್ಳಿ. ಇದನ್ನು ಯಾವಾಗ ಮಾಡಬೇಕು? ಸಾಧ್ಯವಾದಷ್ಟು ಎಂಟು ಗಂಟೆಯ ನಂತರವೇ ಮಾಡಿ. ಹಗಲೊತ್ತು ಮಾಡಬೇಕಾ? ಖಂಡಿತ ಹಗಲೊತ್ತು ಮಾಡಬೇಡಿ. ಯಾವುದೇ ಪರಿಹಾರಗಳನ್ನು ಎಂಟು ಗಂಟೆಯ ನಂತರ ಮಾಡಿ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೆ ಯಾರಿಗಾದರೂ ಮಾಂತ್ರಿಕ ಬಾಧೆ ಅಥವಾ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂಥ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ ಪ್ರಿಯ ವೀಕ್ಷಕರೇ. ಹಾಗೆ ಇದರದ್ದು ರಿಲೇಟೆಡ್ ಆಗಿ ಯಾವುದಾದ್ರೂ ವಿಡಿಯೋಗಳು ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ. ಹಾಗೇನೇ ಎಷ್ಟೋ ಜನಕ್ಕೆ ತಲೆಯ ಕೂದಲು ಉದುರ್ತಾ ಇರುತ್ತೆ. ಹಲವಾರು ಸಂದರ್ಭದಲ್ಲಿ ನಾವು ಹಲವಾರು ಎಣ್ಣೆಗಳನ್ನು ಉಪಯೋಗಿಸಿರ್ತೀವಿ. ಅಂತಹ ಸಂದರ್ಭದಲ್ಲಿ ನಮಗೆ ಪರಿಹಾರವೇ ಆಗಿರಲ್ಲ. ಅಂತಹ ಸಂದರ್ಭದಲ್ಲಿ ನೀವು ನನ್ನ ವಾಟ್ಸಪ್ ಮುಖಾಂತರ ಯಾರಿಗಾದರೂ ತಲೆಗೆ ಹಾಕುವಂಥ ಎಣ್ಣೆ ಬೇಕು ಅಂತ ಇದ್ದಂಥ ಸಂದರ್ಭದಲ್ಲಿ ನನ್ನ ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಹಾಗೆ ಇಂತಹ ಹತ್ತು ಹಲವಾರು ವಿಚಾರಗಳನ್ನ ಕೊಟ್ಟಿದ್ದೀನಿ. ಇಲ್ಲಿ ಬರೋದು ಮೂರು ಮಡಿಕೆ, ಕಾಳುಗಳು, ಒಂದು ತೆಂಗಿನಕಾಯಿ, ಶ್ರದ್ಧೆ, ಭಕ್ತಿ, ಜೊತೆಗೆ ಅಹಂಕಾರ ಬಿಟ್ಟು ಪ್ರೀತಿ ನೆಮ್ಮದಿಯಿಂದ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ. ಜೊತೆಗೆ ಎಷ್ಟೋ ಜನಕ್ಕೆ ನಮಗೆ ಎಂಟನೇ ಮನೆಯಲ್ಲಿ ಒಂದು ಗುರುವಿನ ಶಾಪ, ಒಂದು ಶನಿಯ ಶಾಪ, ಅಥವಾ ಭಾತೃಶಾಪ, ಪ್ರೇತ ಶಾಪ, ಸ್ತ್ರೀ ಶಾಪಗಳೆಲ್ಲ ಇರುತ್ತೆ. ಅದಕ್ಕೆ ಸಮೇತ ನೀವು ಈ ಪರಿಹಾರಗಳನ್ನು ಮಾಡ್ಕೋಬೋದು. ಆದರೆ ಇದು ಸಂಪೂರ್ಣವಾಗಿ ಹೋಗಲ್ಲ, ಆದರೆ ಮಾಡ್ತಾ ಹೋಗಬೇಕು. ಅದರ ಜೊತೆಗೆ ಇನ್ನೂ ಹಲವಾರು ಪರಿಹಾರಗಳು ಬೇಕಾಗುತ್ತೆ ಅಂತ ಹೇಳ್ತಾ, ಯಾಕಂದರೆ ಮೇಡಮ್ ನಾ ಮಾಡಿದೆ ಒಂದು ಸತಿ ಎರಡು ಸತಿನ ಕಮೆಂಟ್ ಮಾಡೋಕ್ಕಿಂತ ಮುಂಚೆ ಎಲ್ಲದಕ್ಕೂ ಡೋಲೋ ಸಿಕ್ಸ್ ಫಿಫ್ಟಿನೇ ಆಗಲ್ಲ, ಕೆಲವೊಂದೊಂದಕ್ಕೆ ಆಯಾ ಸಂದರ್ಭದಲ್ಲಿ ಏನೇನು ಪರಿಹಾರ ಬೇಕು ಅದನ್ನು ಮಾಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು. Once again thank you, thank you.